ನಮಸ್ಕಾರ ರೀ ಬಾಗಲಕೋಟೆ ಶರಣರಿಗೆ. ನಾವಿವತ್ತು ನವನಗರದ ಕಿತ್ತೂರು ರಾಣಿ ಚೆನ್ನಮ್ಮ garden ಗೆ ನಾನು ನಿಮಗೆ ಕರ್ಕೊಂಬಂದೀನಿ. ಸೊ ಇದು ಫ್ರಂಟ್ ವ್ಯೂ. ಸೊ ಸಾಕಷ್ಟು ಜನ ನವನಗರದಾಗ ಇರುವಂತಹ ಈ ಫಸ್ಟ್ ಯೂನಿಟ್ದಾಗ ಮಂದಿ ಎಲ್ಲ ನೋಡ್ಯಾರ್ರಿ. ಆದ್ರೂ ಕೂಡ ಇದೊಂದು ಸ್ವಲ್ಪ ಏನೋ ಎಡಿಷನ್ ಮಾಡ್ಯಾರ. ಸೊ ಅದೇ ಎಡಿಷನ್ ಎಲ್ಲ ನಿಮಗೆ ತೋರ್ಸಕ್ ಬಂದೀನಿ. ಸೊ ಇದು ಫ್ರಂಟ್ ವ್ಯೂ, ಎಲ್ಲಾರು ನೋಡ್ರಿ, ಕಣ್ ತುಂಬ್ಕೊಳ್ರಿ. ಸೊ ಇದು ಫ್ರಂಟ್ ವ್ಯೂ ಆದ ತಕ್ಷಣ ಎಡಗಡೆ ಮತ್ತು ಬಲಗಡೆ, right side and left side ನಿಮಗೆ ವ್ಯೂ ತೋರ್ಸಾಕತ್ತೀನಿ. ಸೊ ಫುಲ್ ಗ್ರೀನರಿ, ಹಚ್ಚ ಹಸರಾಗಿ, ಆಮೇಲೆ ಭಾಳ ಸ್ವಚ್ಛವಾಗಿ ಮೇಂಟೈನ್ ಮಾಡ್ಯಾರ್ರಿ ಈ garden. ಸೊ ಈ garden ದಾಗ ಸಾಕಷ್ಟು ನಾವು ಫ್ಯಾಮಿಲಿ ಸಮೇತ ಬಂದು ಇಲ್ಲಿ ಅಡಿಗೆ ಆಗಿರ್ಬೋದು, ಏನೋ ಊಟದ ವ್ಯವಸ್ಥೆ ತಗೊಂಡು ಊಟ ಗೀಟ ಮಾಡಿ ಆಟ ಆಡೋ ಹೋಗ್ಬೋದ್ರಿ. ಸೊ ಇಲ್ಲಿ ಟೈಮ್ ಪಾಸ್ ಮಾಡಾಕ ಒಂದು ಬೆಸ್ಟ್ ವ್ಯೂ ಅದ ರೀ. ಆಮೇಲೆ ಒಳ್ಳೆಯ ವಾತಾವರಣ ಅದ ರೀ. ಒಳ್ಳೆ ಶುದ್ಧವಾದಂಥ ಗಾಳಿನ ತಗೊಳಕ್ ನಮ್ಗೆ ಒಂದಂತ ಒಳ್ಳೆ ವಾತಾವರಣವೂ ಅದ, ಎಲ್ಲಿಯೂ ಸಿಗಂಗಿಲ್ರಿ. ಸೊ ನಾನು ಇವತ್ತು ಈ garden ಬಂದೀನಿ. ಸೊ garden ಒಳನೋಟ ನೀವೆಲ್ಲ ನೋಡ್ಬೋದು. ಸೊ ಇನ್ಸೈಡ್ ಎಲ್ಲ ನೋಡ್ಬೋದು, ಸಾಕಷ್ಟು ಗ್ರೀನರಿ ಇದೆ, ಹಲವಾರು ಗಿಡಗಳನ್ನ ನೆಟ್ಟಾರ್ರಿ. ಸೊ ಈ ಫುಲ್ ಗ್ರೀನರಿ ನೋಡಿದ್ರೆ ಒಂದ್ ರೀತಿ ನನಗೂ ಭಯಂಕರ ರೋಮಾಂಚನ ಆಗ್ತೈತ್ರಿ. ಯಾಕಂದ್ರೆ ಇದ್ರ ಮ್ಯಾಗ ಉಳ್ಳಾಡ್ಬೇಕಂತ ಅನ್ಸತ್ರಿ. ಎಲ್ಲರಿಗೂ ಸಹಜ ಪ್ರಶ್ನೆ ನೋಡ್ರಿ, ಹಂಗ ನಮಗೂ ಇದ್ರ ಮ್ಯಾಗ ನಡೆದಾಡಿದ್ವಿ, ಸಾಕಷ್ಟು ನೋಡಿದೀವಿ, ಎಲ್ಲ ಖುಷಿ ಪಟ್ಟಿವಿ. ಸೊ ಇಲ್ಲಿ ಮುಂದ್ ಬರಾಕತ್ತೀವಿ, ಮುಂದ್ ಬರುವಂತ ವ್ಯೂ ನೀವು ನೋಡ್ಬೋದು. ಸೊ ಇಲ್ಲಿ ಸೆಂಟರ್ನ್ಯಾಗ ಕಾಣಕತ್ತೈತ್ ನೋಡ್ರಿ. ಇಲ್ಲಿ ಬಂದು ಫ್ಯಾಮಿಲಿ ಸಮೇತ ಊಟ ಮಾಡಿ, ಹರಟಿ ಹೊಡೆದು, ಅಂತಾಕ್ಷರಿ ಹೇಳಿ, ಹಾಡ ಹೇಳಿ, ಡ್ಯಾನ್ಸ್ ಮಾಡಿ ಹೋಗಾಕ ಒಳ್ಳೆ ಟೈಮ್ ಪಾಸ್ ಅದ ರೀ. ಸೊ ನೀವು ನೋಡ್ರಿ, ಇದ್ರಾಗ ಬರಬೇಕು, ಬಂದು ನೀವು ಕೂಡ ಇಲ್ಲಿ ಕುಂತು ಮಜಾ ಮಾಡಿ ಹೋಗಾಕ ಒಂದು ಒಳ್ಳೆ ಸ್ಪಾಟ್. ಈ ಸ್ಪಾಟ್ ಜೊತೆಗೆ ಇಲ್ಲೊಂದು ವಿಶೇಷತೆ ಇದೆ ರೀ. ಇದು ನೋಡ್ರಿ, ಪೂರ್ತಿ ಕಲ್ನ್ಯಾಗನೆಲ್ಲ ಕಟ್ಟ್ಯಾರ್ರಿ. ಸೊ ಒಂದ್ ರೀತಿ ಫೋಟೋ ಸ್ಪಾಟ್ ಇದ್ದಂಗ್ರಿ. ಫೋಟೋ ಸ್ಪಾಟ್ ಅಂದ್ರೆ ಒಂದ್ ರೀತಿ ಸೆಲ್ಫಿ ಸ್ಪಾಟ್. ಈಗಿನ ಜನಕ್ಕೆ ಅದು ಸೆಲ್ಫಿ ಸ್ಪಾಟ್ ಅದ. ಈ ಸೆಲ್ಫಿ ಸ್ಪಾಟಿಗೆ ಬಂದು ಸೆಲ್ಫಿಗಳನ್ನ ತಕ್ಕೋಬಹುದು. ಸೊ ಇದೊಂದು ಪುರಾತನವಾದಂತಹ ಆಮೇಲೆ ಹಚ್ಚ ಹಸಿರಾದಂತ ಒಂದು ಇದು ಅದ ರೀ. ಸೊ ನೆಕ್ಸ್ಟ್ ನಾವೀಗ ಗ್ರೀನರಿ ಪ್ಲಾಟ್ ಇರುವಂತ ಒಳಗಡೆ ಸಾಕಷ್ಟು ಗ್ರೀನ್ ಅದ ರೀ. ಸೊ ಎಲ್ಲ ಗ್ರೀನ್ ಪ್ಲಾಟ್ ನಾವು ತೋರಿಸ್ತಾ ತೋರಿಸ್ತಾ ಈಗ ಚಿಕ್ಕ ಮಕ್ಕಳ ಸಲುವಾಗಿ ಇಲ್ಲಿ ಆಟದ ವ್ಯವಸ್ಥೆ ಅದ ರೀ. ಸೊ ಆ ಆಟದ ವ್ಯವಸ್ಥೆ ಕಡೆ ನಾವೀಗ ಹೋಗ್ತಾ ಇದೀವಿ. ಬರ್ರಿ, ನಿಮ್ಗೆಲ್ಲ ನಾನು ಆಟದ ವ್ಯವಸ್ಥೆಯನ್ನೆಲ್ಲ ತೋರಿಸ್ತಾ ಇದ್ದೀನಿ ನೋಡ್ರಿ. ಇದು ಎಂಡಿಂಗ್ ಪಾಯಿಂಟ್. ಸೊ ನಾವೀಗ garden ಉದ್ಯಾನವನದಿಂದ ಹೊರಗಡೆ ಹೋಗ್ತಾ ಇದೀವಿ. ಸೊ ಈ garden ಹೊರಗೆ ಬಂದು ರೈಟ್ ಸೈಡ್, ಈಗ ನಾವು ಎಂಟ್ರಿ ಆಗ್ತಾ ಇದೀವಿ. ಚಿಕ್ಕ ಮಕ್ಕಳ ಸಲುವಾಗಿ ಇಲ್ಲೆಲ್ಲ ಆಟೋಪಚಾರದ ವ್ಯವಸ್ಥೆಯನ್ನ ಮಾಡ್ಯಾರ್ರಿ.
ಎಲ್ಲ ಅದಾವ ಇಲ್ಲಿ ಆಟ ಆಡಕ ಸಾಕು.
ದೊಡ್ಡವ್ರು ದಯವಿಟ್ಟು ಆಡಕ್ ಹೋಗ್ಬೇಡ್ರಿ, ಆಡಿ ಕೆಡಿಸಿ ಹೊಲಗಡೆ ಎಬ್ಸ್ಬೇಡ್ರಿ. ನೋಡ್ರಿ, ಇದನ್ನು ಸಣ್ಣ ಹುಡುಗರ ಸಂಬಂಧ ಮಾಡ್ಯಾರ್ರಿ.
ಇಲ್ಲಿ ಎಲ್ಲ ಆಟ ಆಡಕ.
ದಯವಿಟ್ಟು ಸಣ್ಣವ್ರು ಆಡ್ರಿ. ಸಣ್ಣವ್ರು ಅಂತ ಯಾರ್ಯಾರು ಇರ್ತಾರಲ್ಲ ಅವ್ರು ಅಷ್ಟೇ ಅವ್ರು ಆಡ್ರಿ, ದೊಡ್ಡವ್ರು ಮಾತ್ರ ಆಡಕ್ ಹೋಗ್ಬೇಡ್ರಿ. ನೋಡ್ರಿ, ಇಲ್ಲಿ ಧಡಮ್ ದುಡ್ಕಿ ಅದ, ಘೋಡಾದ ವ್ಯವಸ್ಥೆ ಅದ, ಆಮೇಲೆ ರೌಂಡ್ ತಿರುಗುವಂತ ವ್ಯವಸ್ಥೆ ಅದ, ಆಮೇಲೆ ಜೋಕಾಲಿ ವ್ಯವಸ್ಥೆ ಅದ.
ಹ್ಮ್ ಹ್ಮ್.
ನೋಡ್ರಿ, ಸಾಕಷ್ಟು ಹುಡುಗರು ಇಲ್ಲಿ ಆಡಾಕತ್ತಾರ. ಪ್ರತಿನಿತ್ಯ ಬರ್ತಾರ್ರಿ ಇಲ್ಲಿ. ಮನಿ ಸಮೀಪ ಇದ್ದವ್ರಂತೂ ದಿವಸ ಬರ್ತಾರ, ದೂರ ಇದ್ದವ್ರು ಯಾವಾಗಾರು ಬರ್ತಾರ್ರಿ. ನಾವು ನಮ್ಮ ಮನಿ ಸಮೀಪದ, ಆದ್ರೆ ನಾವು ಭಾಳ ಸಹಿತ ಹೋಗಿದ್ದೇ ಇಲ್ಲ. ಸೊ ನಾವ್ ಇವತ್ತೆಲ್ಲ ಬಂದೀವಿ, ನೀವು ನೋಡ್ಬೋದ್ರಿ. ನೋಡ್ರಿ, ಇಲ್ಲಿ ಸಾಕಷ್ಟು ಬೆಳಗಿನ ಆಮೇಲೆ ಅರ್ಲಿ ಮಾರ್ನಿಂಗ್ ಬೆಳಿಗ್ಗೆಲ್ಲ ಬಂದು ವಾಕಿಂಗ್ ಮಾಡ್ಬೇಕು ಮಾಡ್ತಾರ್ರಿ. ಅಂಥವ್ರಿಗೆಲ್ಲ ದೊಡ್ಡವ್ರಿಗೂ ಅದಾವ್ರಿ ಇಲ್ಲಿ. ದೊಡ್ಡವ್ರಿಗೆ ಏನದಾವು ಮಾಡೋದು ಅವು ಅಷ್ಟೇ ಮಾಡ್ರಿ. ಸಣ್ಣವ್ರಿಗೆ ಏನು ಜೋಕಾಲಿ ಜಾರ್ಗುಂಡಿ ಏನದಾವ್ರಿ ದಡಮ್ ದುಡ್ಕಿ ಅವು ಸಣ್ಣವ್ರಿಗೆ ಅಷ್ಟೇ ಅದಾವ್ರಿ, ಅವು ಕೂಡ ಮಾಡ್ರಿ. ಸೊ ಇದಾದ ತಕ್ಷಣ ನಮ್ಮ ಮಗಳು ನೋಡ್ರಿ ಯಾದ್ವಿ ಈಗ ರೌಂಡ್ ತಿರ್ಗಾಕತ್ತಾಳ. ಸೊ ಅದೊಂದು ಏನೋ ಖುಷಿ ರೀ. ಇದು ನೋಡಿದ್ರೆ ನಾವು ಸಣ್ಣವ್ರಿದ್ದಾಗ ಮೊದಲು ನಮಗೆಲ್ಲ ಆಡಕ್ಕೆ ಸಿಗ್ತಿದ್ದಿಲ್ಲ. ಈಗಿನ ಜೈಮನ್ದಾಗ ಎಲ್ಲ ಐತಿ, ಅವರೆಲ್ಲ ಮಜಾ ಹೊಡ್ಯಾಕತ್ತಾರ್ರಿ. ನಾವೇನು ಬೇಸರ ಪಟ್ಕೊಳ್ಳಂಗಿಲ್ಲ. ಸೊ ಹಿಂಗೆಲ್ಲ ಆಟ ಆಡ್ಕೋತ ನಾವೆಲ್ಲ ಈಗ ಮಜಾ ಮಾಡಿದ್ವಿ. ಸೊ ನೋಡ್ರಿ, ನಮ್ಮ ಮಗಳು ಆಟ ಆಡಕತ್ತಾಳ, ಆಕಿ ಭಯಂಕರ ಖುಷಿ ಆಗ್ಬಿಟ್ಟಾಳ. ನಾನು ಸಾವಕಾಶ ತಿರ್ಗ್ಸೀನಿ ರೀ, ಯಾಕಂದ್ರೆ ಸಣ್ಣ ಹುಡುಗರಿಂದ ಭಾಳ ಜೋರು ತಿರ್ಗ್ಸಕ್ಕೆ ಆಗುದಿಲ್ಲಲ್ರಿ, ಅದಕ್ಕೆಲ್ಲ ಆಡೀನಿ. ಸೊ ಇದಾದ ತಕ್ಷಣ ನಾವೀಗ ದಡಮ್ ದುಡ್ಕಿ ನೋಡ್ರಿ, ರೆಡಿನೇ ಇರ್ತಾರೆ ಹುಡುಗರು, ನಮ್ಗಿಂತ ಫಾಸ್ಟ್ ಇರ್ತಾರೆ ಅವರು, ನಾವೇ ಇನ್ನೂ ಸ್ವಲ್ಪ ಸ್ಲೋ ರೀ. ಸೊ ನೋಡ್ರಿ, ಒಂದೊಂದಾಗಿ ನಾವು ಆಟ ಆಡಿದ್ವಿ, ಖುಷಿ ಪಟ್ವಿ, ಮಜಾ ಮಾಡಿದ್ವಿ, ಹ್ಯಾಪಿ ಆದ್ವಿ, ಸಂತೋಷ ಪಟ್ವಿ, ಒಟ್ಟ ಫುಲ್ ಎಂಜಾಯ್ ಮಾಡಿ ನಾವು ಮಾಡಾಕತ್ತೀವಿ ರೀ. ಸೊ ನೋಡ್ರಿ, ಇದಾದ ತಕ್ಷಣ ಸಾಕಷ್ಟು ಜಾರ್ಕೊಂಡಿವೆಲ್ಲ ಅದಾವ್ರಿ, ಅವೆಲ್ಲ ನಾನು ಎಲ್ಲ ತೋರಿಸ್ತೀನಿ ಬರ್ರಿ. ಇದಾದ ತಕ್ಷಣ ನೆಕ್ಸ್ಟು ನಾವೀಗ ಜೋಕಾಲಿ ಹತ್ರ ಹೋದ್ರಿ. ಜೋಕಾಲಿ ಇಲ್ಲೇ ಸಣ್ಣ ಹುಡುಗರಿಗೆ ಮಾತ್ರ ಅದಾವ್ರಿ, ಆದ್ರೂ ಕೆಲವು ಮಂದಿ ದೊಡ್ಡವ್ರು ಆಡ್ತಾರ್ರಿ. ಹಂಗೆ ಹಿಂಗೆ ಮಾಡಿ ಅವೆಲ್ಲ ಮುರಿಯುವಂಥ ಸ್ಟೇಜ್ ಬರ್ತಾವ್ರಿ. ಮೊದಲೆಲ್ಲ ಹಿಂಗಾಗಿ ಭಯಂಕರ ಹೈರಾಣ ಆಗೈತಿ. ದೊಡ್ಡವ್ರು ದಯವಿಟ್ಟು ಯಾರೂ ಕುಂದ್ರಕ್ಕೆ ಹೋಗ್ಬೇಡ್ರಿ. ಸಣ್ಣ ಹುಡುಗರಿಗೆ ಹೆಚ್ಚು ಕಮ್ಮಿ ಒಂದು 7-8 ವರ್ಷದ ಹುಡುಗರಿಗೆ ಮಾತ್ರ ಕುಂದ್ರಿಸ್ರಿ.
हात कर, हात कर.
ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮರೆತು ನಿರಾಶರಾಗಬೇಡ್ರಿ.